ಎಲ್ಲರಿಗೂ Creative Chanelಗೆ ಸ್ವಾಗತ. ಇವತ್ತು ಗರಂ ಮಸಾಲಾ ಪೌಡರ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಈಗ ಏನೇನು ಬೇಕು ಅಂತ ನೋಡೋಣ. ಧನಿಯಾ ಒಂದು 4 ಸ್ಪೂನಷ್ಟು ತೊಗೊಂಡಿದ್ದೀನಿ. ಧನಿಯಾ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ. ಮತ್ತು ಜೀರಿಗೆ ಒಂದು 2 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮೆಣಸು ಒಂದು 3 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಖಾರ ಚೆನ್ನಾಗಿರುತ್ತೆ ಮೆಣಸು ಹಾಕ್ಕೊಂಡ್ರೆ ಟೇಸ್ಟಿಯಾಗಿ. ಸೋಂಪು ಹಾಕ್ಕೊತಾ ಇದ್ದೀನಿ ಒಂದೆರಡು ಸ್ಪೂನಷ್ಟು. ಜಾಪತ್ರೆ ಹಾಕ್ಕೊತಾ ಇದ್ದೀನಿ, ಒಂದು 3 ಜಾಪತ್ರೆ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಸ್ವಲ್ಪ, ಲವಂಗ ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಈ ರೀತಿ ಮನೆಗೆ ಮಾಡೋದ್ರಿಂದ ಕಡಿಮೆ ಖರ್ಚಲ್ಲಿ ಗರಂ ಮಸಾಲಾ ಪೌಡರ್ ಆಗುತ್ತೆ. ಮರಾಠಿ ಮೊಗ್ಗು ಹಾಕ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ. ಮರಾಠಿ ಮೊಗ್ಗು, ದೊಡ್ಡದು ಮರಾಠಿ ಮೊಗ್ಗು ಮತ್ತು ಚಿಕ್ಕ ಮರಾಠಿ ಮೊಗ್ಗು ಹಾಕ್ಕೊಂಡಿದ್ದೀನಿ. ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅದನ್ನು. ಮತ್ತು ಚಕ್ರ ಮೊಗ್ಗು ಹಾಕ್ಕೊಂಡಿದ್ದೀನಿ, ಒಂದು 5-6 ಹಾಕ್ಕೊಂಡಿದ್ದೀನಿ. ಇದು ಶಾಯಿ ಜೀರಾ 1.5 ಸ್ಪೂನ್ ಅಷ್ಟಿದೆ. ಮತ್ತು ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಪಲಾವ್ ಎಲೆ ಒಂದು 5ರಿಂದ 6 ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಜಾಕಾಯಿ ಹಾಕ್ಕೊಂಡಿದ್ದೀನಿ. ಜಾಕಾಯಿ ಒಂದು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದೆರಡು ಸ್ಪೂನಷ್ಟು ಕಸ್ತೂರಿ ಮೆಥಿ ಹಾಕ್ಕೊತಾ ಇದ್ದೀನಿ. ಕಲ್ಲು ಹಾಕ್ಕೊತಾ ಇದ್ದೀನಿ ಒಂದೆರಡು ಸ್ಪೂನಷ್ಟು. ಎಲ್ಲ ಒಂದೆರಡು ಎರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಆಗುತ್ತೆ. ಈಗ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನೀವು ಖಾರದ್ದು ಬೇಕಾದ್ರೆ ಒಂದು 5-6 ಹಾಕ್ಕೋಬೋದು. ನಾನು ಬರೀ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಖಾರದ್ದು ಬೇಕು ಅಂದರೆ ಒಂದು 4-5 ಹಾಕ್ಕೊಳ್ಳಿ. ನಾನು ನೋಡಿ ಕಪ್ಪು ಏಲಕ್ಕಿ ಅಥವಾ ಕಾಡು ಏಲಕ್ಕಿ ಅಂತೈತೆ, ಅದನ್ನು ಹಾಕ್ಕೊತಿದ್ದೀನಿ. ಒಂದು 4 ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊತೀನಿ ನಾನು ಹುರಿಬೇಕಾದ್ರೆ. ನೀವು ಬೋಟಿದ್ರೂ ಸಹ ಹಾಕ್ಕೋಬೋದು. ಈಗ ಇಷ್ಟೆಲ್ಲ ಹಾಕ್ಕೊಂಡು ಹುರ್ಕೊಳ್ಳೋಣ. ಹುರ್ಕೊಂಡು ಪೌಡ್ರು ಮಾಡಿಕೊಂಡ್ರೆ ರೆಡಿಯಾಗಿರುತ್ತೆ. ಜಾಕಾಯಿ ಕುಟ್ಕೋಬೇಕು, ಇಲ್ಲಿರ್ ತುರ್ಕೋಬೇಕು. ಮಿಕ್ಸಿಗಿಲ್ದಿರೆ ನುಣ್ಣಗಾಗೋದು ಕಷ್ಟ ಆಗುತ್ತೆ. ಆದ್ದರಿಂದ ಮಿಕ್ಸಿಗೆ ಸಪೋರ್ಟಾಗಿರುತ್ತೆ ಪುಡಿ ಮಾಡಾಕಿ. ಈಗ ಇಷ್ಟನ್ನು ಹುರ್ಕೊತಾ ಇದ್ದೀನಿ. ಅದರಲ್ಲಿ ಜೀರಿಗೆಗಳು ತಕ್ಕೊಂಡಿದ್ದೀನಿ, ಬೇಗ ಸೀದ್ಬಿಡುತ್ತೆ ಅಂತ. ಈಗ ಇಷ್ಟನ್ನು ಹಾಕ್ಕೊಂಡು ಕಡಿಮೆ ಉರಿಕೊಂಡೇ ಹುರ್ಕೋಬೇಕು. ಜಾಸ್ತಿ ಉರಿ ಅಂತೂ ಇಡಲೇಬಾರ್ದು. ಕಡಿಮೆ ಉರಿ ಇಟ್ಕೊಂಡು ಆಡಿಸ್ತಾನೆ ಇರಬೇಕು. ಸೀದ್ರೂ ಸಹ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ.
ಮನೆಯೆಲ್ಲ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ ಈ ರೀತಿ ಹುರಿತಾ ಇದ್ದರೆ. ನಾವು ಎಣ್ಣೆ ಏನೂ ಹಾಕೋದಿಲ್ವಲ್ಲ, ಅದಕ್ಕೋಸ್ಕರ ಎಷ್ಟು ದಿನ ಇಟ್ಟರೂ ಕೆಡಲ್ಲ. ಇದೊಂದು ಸ್ವಲ್ಪ ಆದಮೇಲೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಮುರಿದು ಹಾಕ್ಕೊಂಡ್ರು ಪರವಾಗಿಲ್ಲ, ಮುರಿದು ಹಾಕ್ಕೋಬೇಕು ಮಿಕ್ಸಿಗೆ ಹಾಕ್ಕೋಬೇಕಾದ್ರೆ, ಇಲ್ದಿದ್ರೆ ನುಣ್ಣಗಾಗೋದು ಕಷ್ಟ ಆಗುತ್ತೆ. ಈಗ ಕಲ್ಲು ಜೀರಿಗೆಗಳು ಏನೇನಿದೆ ಪಲಾವ್ ಎಲೆ ಅದು ಸಹ ಹಾಕ್ಕೊಳ್ಳೋಣ. ಪಲಾವ್ ಎಲೆನೂ ಸಹ ಎಲ್ಲ ಕಟ್ ಮಾಡಿ ಹಾಕ್ಕೋಬೇಕು ಮಿಕ್ಸಿಗೆ. ಈಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿರೋ ಅರಿಶಿನ ಪುಡಿ ಚೆನ್ನಾಗಿದೆ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಇಷ್ಟನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಪೌಡ್ರಾಗಿದೆ. ಇದಂತೂ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರು ಸಾಕಾಗುತ್ತೆ ಒಂದು 5-6 ಜನಕ್ಕೆ. ಈ ರೀತಿ ಮನೆಯಲ್ಲೇ ಪೌಡ್ರು ಮಾಡಿಕೊಂಡು ಮಾಡಿ ನೋಡಿ. ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.